ಎಲ್ಲರಿಗೂ ನಮಸ್ಕಾರ ರೀ. ಮಹಾಶಿವರಾತ್ರಿ ಬತ್ತಂದ್ರೆ ಎಲ್ಲರೂ ಉಪವಾಸ ಮಾಡ್ತಾರೆ. ಅಂಥ ಉಪವಾಸಕ್ಕಾಗಿ ಕೆಲವೊಂದು ಸ್ಪೆಷಲ್ ಆದಂಥ ರೆಸಿಪಿಗಳನ್ನ ಮಾಡ್ತಿರ್ತಾರೆ. ಸಾಬುದಾನೆ ಮಾಡ್ತಾರೆ, ಒರೆದ ಅಕ್ಕಿ ಮಾಡ್ತಾರೆ, ಭಾಳ ನಮೂನಿ ಮಾಡ್ತಿರ್ತಾರೆ. ಹಂಗೆ ಇವತ್ತೊಂದು ಮಹಾರಾಷ್ಟ್ರ ಸ್ಪೆಷಲ್ ಆದಂಥ ಈ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಾಕತ್ತಿದ್ದೀನಿ. ಇದು ನೋಡೋಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಸಾಬುದಾನಿ ತೊಗೊಂಡಿದ್ದೀವಿ. ಈಗ ಅದನ್ನು ನಾವೊಂದು ಪಾತ್ರೆಗೆ ಶಿಫ್ಟ್ ಮಾಡಕತ್ತಿದ್ದೇವೆ ರೀ. ಶಿಫ್ಟ್ ಮಾಡಿ ಅದನ್ನು ನೀರು ಮುನುಗುವಂಗೆ ಅವನ್ನ ಹಾಕಿ ಚಲೋದಂಗೆ ವಾಶ್ ಮಾಡಿ ನೀರೆಲ್ಲ ಬಸದ ಒಂದು ರಾತ್ರಿ ಇಟ್ಟು ಬಿಡೋದ್ರಿ. ಮಿನಿಮಮ್ 8 ತಾಸು ಅವ ನೆನಿಬೇಕ್ರಿ. ಬರೀ ಏನಿಲ್ಲ ರೀ. ಈಗ ನೋಡ್ರಿ, ನೀರೆಲ್ಲ ಖಾಲಿ ಐತಿ. ಈಗ ನಾವು ಚಾನಿಗಿಲೇ ಬಸದಿಲ್ಲ, ಜರಡಿ ಹಿಡಿದಿಲ್ಲ, ಬರೇ ನಾವು ನೀರಷ್ಟ ಬಸದ ಇಟ್ಬಿಟ್ಟೇವಿ. ಇದಕ್ಕೆ ಒಂದು ಎರಡು ಬಟಾಟಿ ತೊಗೊಂಡೀವಿ. ಬಟಾಟಿ ಕುಕ್ಕರ್ಗೆ ಹಚ್ಚೋದೈತ್ರಿ. ಈಗ ಅದಕ್ಕೆ ಕೊತ್ತಂಬರಿ, ಹುರಿದ ಶೇಂಗಾ ಕಾಳು, ಸ್ವಲ್ಪ ಒಂದು ಅರ್ಧ ಇಂಚ್ ಹಸಿ ಶುಂಠಿ, ಮೆಣಸಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಸೈಂಧವ ಲವಣ ತೊಗೊಂಡೇವ್ರಿ. ಉಪವಾಸಕ್ಕೆ ಸೈಂಧವ ಲವಣನ ಬಳಸ್ತಾರೆ, ಅದ್ರ ಸಲುವಾಗಿ ಸೈಂಧವ ಲವಣ ತೊಗೊಂಡಿವಿ. ಇಲ್ಲಾಂದ್ರೆ ನೀವು ಈಗ ಕೆಂಪು ಉಪ್ಪ ಸಿಗ್ತೈತೆ ರೀ, ಕೆಂಪು ಉಪ್ಪನ್ನು ನೀವು ಬಳಸ್ಬೋದು. ಈಗ ಅದನ್ನು ನಾವು ಕಾರು ಕಲ್ಲದೊಳಗೆ ಸಣ್ಣ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಬಟಾಟಿ ಏನಿತ್ತಲ್ಲ ಅದನ್ನು ಕಟ್ ಮಾಡಿ ನಾವೀಗ ಬಟಾಟಿ ಸಿಪ್ಪೆ ಸೊಲು ತೊಗೊಳಾರ್ದವ್ರಿ. ಈಗ ನಿನ್ನೆ ರಾತ್ರಿ ನೆನ್ಯಾಕಿಟ್ಟಿದ್ವಲ್ಲ ಆ ಸಾಬುದಾನೆ ತೆಗೆದು ನೋಡ್ರಿ. ಸಾಬುದಾನೆ ಎಷ್ಟು ಬಿಡಿ ಬಿಡಿ ಬಂದ ನೋಡ್ರಿ. ಮೊದಲು ಅಲ್ಲಿ ರಾತ್ರಿ ಹಾಕಿದಾಗ ಎಷ್ಟಿತ್ತ, ಈಗ ಎಷ್ಟೈತೆ ನೋಡ್ರಿ, ಫುಲ್ ಉಬ್ಬಿ ಬಂದಾವ ನೋಡ್ರಿ. ನಾವೊಂದು ಹಿಚಿಕ್ ತೋರ್ಸಕತ್ತಿದ್ದೀವಿ, ಕರೆಕ್ಟಾಗಿ ಸ್ಮ್ಯಾಶ್ ಆಗಾಕತ್ತೈತಿ ಅದು. ಈಗ ಒಂದು ಪಾತ್ರೆಗೆ ನಾವು ಅದನ್ನು ಶಿಫ್ಟ್ ಮಾಡ್ಕೊಂಡು ಅದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋದೈತ್ರಿ. ಈಗ ಸಾಬುದಾನೆ ಫಸ್ಟ್ ಹಾಕಿ ಆಮೇಲೆ ಆ ಬಟಾಟೆ ಕುದಿಸಿಟ್ಟಿದ್ವಲ್ಲ ಆ ಬಟಾಟಿನ ಇದಕ್ಕೆ ನೈಸ್ ಹಂಗೆ ಒಡ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಬಟಾಟಿ ಒಡೆದು ನೀವು ಮಿಕ್ಸ್ ಮಾಡಿರಂದ್ರೆ ಸಾಬುದಾನೆ ಮತ್ತು ಬಟಾಟಿ ಎರಡೂ ಒಂದಾಗಿಬಿಡ್ತೈತಿ. ಈಗ ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿದ್ವಲ್ಲ, ಹಸಿ ಮೆಣ್ಸಿನ್ಕಾಯಿ ಹಾಕಿದ್ವು. ಆಮೇಲೆ ಕೊತ್ತಂಬರಿ ಸಣ್ಣಂಗೆ ಕಟ್ ಮಾಡಿ ಹಾಕಿಬಿಟ್ರೆ ಅದು ಚಲೋ ಬರ್ತೈತಿ. ಹಸಿ ಶುಂಠಿ ಒಂದು ಅರ್ಧ ಇಂಚ ಸಣ್ಣ ಅದನ್ನು ಜಜ್ಜಿಟ್ಕೊಂಡಿದ್ವಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕೀವಿ. ಆಮೇಲೆ ಶೇಂಗಾ ಪುಡಿ ನಾವು ತೋರಿಸಿದ್ವಲ್ಲ, ಶೇಂಗಾ ಪುಡಿ, ಆಮೇಲೆ ಜೀರಿಗೆ, ಆಮೇಲೆ ಅದು ಕಲ್ಲು ಉಪ್ಪಿತ್ತಲ್ಲ, ಕಲ್ಲುಪ್ಪನ್ನು ಹಾಕಿಬಿಟ್ಟೇವ್ರಿ. ಹಾಕಿ ಒಂದು ಚಮಚೆ ತೊಗೊಂಡ ಚಮಚದಿಂದ ನಾವು ಅದನ್ನೆಲ್ಲ ಕರೆಕ್ಟಾಗಿ ಮೊದಲ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಮಿಕ್ಸ್ ಮಾಡ್ಕೊಂಡು ಅದನ್ನು ಆಮೇಲೆ ಕೈನಿಂದ ಹಿಚಿಕಿ ಅದನ್ನೆಲ್ಲ ಒಂದು ಜೀವ ಮಾಡ್ಬೇಕ್ರಿ. ಈಗ ನೀವು ನೋಡ್ತಿರ್ಬೋದು, ಚಮಚದಿಂದ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡಿ ಈಗ ನೋಡ್ರಿ, ಈಗ ಕೈನಿಂದ ಆ ಸಾಬುದಾನೆ ಮತ್ತು ಬಟಾಟಿ ಇದೆಲ್ಲ ಮಸಾಲೆ ಇತ್ತಲ್ಲ, ಮಸಾಲೆ ಎಲ್ಲ ಕರೆಕ್ಟಾಗಿ ಮೆದ್ಕೊಂಬಿಡೋದ್ರಿ. ಈಗ ನಾವು ಚಪಾತಿ ಮಾಡ್ಬೇಕಾದ್ರೆ ಕನಕ ಯಾವ ಟೈಪ್ ಮಾಡ್ತೇವಲ್ಲ ಅದಕ್ಕಿಂತ ಸ್ವಲ್ಪ ರಫ್ ರೀ. ಅಷ್ಟು ಮಾಡ್ಕೊಂಬಿಟ್ರಂದ್ರೆ ಕರೆಕ್ಟಾಗಿ ಸಾಬುದಾನೆ ಬರ್ತಾವೆ ಇವ. ಈ ಸಾಬುದಾನೆ ವಡೆ ನೀವು ಒಂದು ಸಲ ಮಾಡಿರಂದ್ರೆ ಮತ್ತೆ ಮತ್ತೆ ಮಾಡ್ತೀರಿ. ಉಪವಾಸ ಕಟ್ಟಲ್ರಿ, ಯಾವಾಗ ಬೇಕಾದಾಗನೂ ಮಾಡ್ಕೋಬೋದು. ಆದ್ರೆ ವಿಶೇಷವಾಗಿ ಉಪವಾಸದ ರೆಸಿಪಿ ಮಾಡ್ತಾರೆ. ಉಪವಾಸಕ್ಕೆ ಇದನ್ನು ಎಲ್ಲರೂ ಮಾಡೇ ಮಾಡ್ತಿರ್ತಾರೆ. ಮಹಾರಾಷ್ಟ್ರದೊಳಗೆ ಈಗ ನೀವು ಯಾವಾಗ ಬೇಕಾದಾಗ ಹೋದ್ರೂ ಎಲ್ಲ ಹೋಟೆಲ್ ಒಳಗೆ ಶಾಬು ವಡ ಅಂತ ಕೇಳಿದ್ರೆ ಶಾಬು ವಡ ಕೊಟ್ಟ ಕೊಡ್ತಾರೆ ರೀ. ಹಂಗೆ ಶಾಬು ವಡ ಮಸ್ತ್ ಮಾಡ್ತಾರೆ. ಈಗ ನಾವು ಕೈ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದನ್ನೆಲ್ಲ ಉಂಡೆ ಮಾಡಿ ಇಟ್ಟಿದ್ವಲ್ಲ, ಅದನ್ನು ಚಪಟ ಮಾಡತ್ತ ನೋಡ್ರಿ. ಭಾಳ ಅದನ್ನು ತೆಳ್ಳಗೆ ಮಾಡಬೇಡ್ರಿ. ನಾವು ಸ್ವಲ್ಪ ದೊಡ್ಡ ಸೈಜ್ ಮಾಡಕತ್ತಿದ್ದೀವಿ. ನಿಮ್ಗೆ ಬೇಕಾದ್ರೆ ಇನ್ನೂ ಸಣ್ಣ ಸೈಜ್ ಮಾಡ್ಕೋಬೋದು. ಈಗ ನೀವು ನೋಡ್ತಿರ್ಬೋದು, ಆ ಉಂಡೆ ಐತಲ್ಲ, ಉಂಡಿನ ಹಿಂಗೆ ಅಂಗೈಲೆ ಪ್ರೆಸ್ ಮಾಡಿ ಸ್ವಲ್ಪ ಆಚೆ ಈಚೆ ಏನು ಅದನ್ನು ಒಡಿತೈತಲ್ಲ, ಅದನ್ನು ಕರೆಕ್ಟಾಗಿ ಒಂದು ಸ್ವಲ್ಪ ಅದನ್ನು ತಿದ್ದಿ ಇಟ್ಟು ಬಿಡೋದು ನೋಡ್ರಿ. ಇಷ್ಟು ಮಾಡಿದ್ರೆ ಮುಗೀತ್ರಿ, ವಡ ನಮ್ಮದ ಕಚ್ಚ ಈಗ ರೆಡಿ ಆಗೈತಿ ಪ್ಲೇಟ್ನೊಳಗೆ. ಇನ್ನು ನಾವು ಎಣ್ಣೆ ಕಾಯಕಿಟ್ಟವ್ರಿ ಇಲ್ಲಿ ಕಡಾಯಿ ಒಳಗೆ. ಎಣ್ಣೆ ಕಾದ ಕೂಡಲೇ ಇವನ್ ವಡ ಎಲ್ಲ ಅದಕ್ಕೆ ಹಾಕಿಬಿಡೋದು ನೋಡ್ರಿ. ಎಣ್ಣೆ ಭಾಳ ಬಿಸಿ ಇರ್ಬೇಕ್ರಿ, ಅಂದ್ರೆ ಇವ ವಡ ಒಡೆಯಂಗಿಲ್ಲ. ನಿಮಗೆ ಇದು ಒಂದು ಟಿಪ್ಸ್ ಮಾತ್ರ ನೆನಪಿಟ್ಕೊಂಬಿಡ್ರಿ. ನೀವು ಲೋ ಫ್ಲೇಮ್ ಒಳಗೆ ಇದನ್ನು ನೀವು ಬೇಯ್ಸಾಕತ್ತಿರಂದ್ರೆ ಶಾಬು ವಡ ಎಲ್ಲ ಒಡೆದು ಬಿಡ್ತಾವ. ಅದ್ರ ಸಲುವಾಗಿ ಮೊದಲ ಹೈ ಫ್ಲೇಮ್ ಇಟ್ಕೋರಿ. ಅವನ್ನ ಹಾಕಿದ ನಂತರ ಒಂದು 2 ನಿಮಿಷ ಬಿಟ್ಟು ಆಮೇಲೆ ಅದನ್ನು ಲೋ ಫ್ಲೇಮ್ ಮಾಡಿರಿ, ಗ್ಯಾಸ್ ಕಡಿಮೆ ಮಾಡಿರಿ. ಅವಾಗ ಕರೆಕ್ಟಾಗಿ ಬರ್ತಾವ. ಇದು ಒಂದು ಟಿಪ್ಸ್ ಫಾಲೋ ಅಪ್ ಮಾಡಿರಂದ್ರೆ ನೀವು ಯಾವ ಹೋಟೆಲ್ಕೂ ಹೋಗ್ಬೇಕಾಗಿಲ್ಲ. ನೀವು ಮನೆ ಒಳಗನ ಹೋಟೆಲ್ ಟೈಪ ಈ ಶಾಬು ವಡ ಮಾಡಿ ತಿನ್ಬೋದು ರೀ. ಈಗ ನೋಡ್ರಿ, ಅವನ್ನ ಒಂದು ಸೈಡ್ ಬೆಂದೈತಿ, ನಾವೀಗ ಅದನ್ನು ಪಲ್ಟಿ ಮಾಡಕತ್ತಿದ್ದೀವಿ. ಕರೆಕ್ಟಾಗಿ ಕಲರ್ ಬಂದೈತಿ ನೋಡ್ರಿ. ಹಿಂಗೆ ಗೋಲ್ಡನ್ ಬ್ರೌನ್ ಬರೋ ತನಕ ಗ್ಯಾಸ್ ಫಸ್ಟ್ ಏನು ಜೋರು ಇಟ್ಟಿರ್ತಾರಲ್ಲ ಅಷ್ಟೇ, ಆಮೇಲೆ ಅದನ್ನು ಲೋ ಫ್ಲೇಮ್ ಒಳಗನ ಇದನ್ನು ಬಾಳೋ ತನಕ ಕೆಂಪಾಗುವಂಗೆ ಬೇಯಿಸೋದ್ರಿ. ಹಿಂಗೆ ಗೋಲ್ಡನ್ ಬ್ರೌನ್ ಬತ್ತಂದ್ರೆ ನಮ್ಮ ಶಾಬು ವಡ ಕರೆಕ್ಟಾಗಿ ಬಂದೈತಿ ಅಂತ ತಿಳ್ಕೊಳ್ಳೋದ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ. ಹಿಂಗೆ ಮಾಡ್ರಿ ಅಂದ್ರೆ ಶಾಬು ವಡ ಪರ್ಫೆಕ್ಟಾಗಿ ಬರ್ತಾವ. ಈ ಟಿಪ್ಸ್ ಫಾಲೋ ಅಪ್ ಮಾಡೋದ ಮರಿಬೇಡ್ರಿ. ಈಗ ನಾವು ಇನ್ನು ಒಂದು 2 ನಿಮಿಷ ಬಿಟ್ಟು ಇದನ್ನು ತೆಗೆದು ಬಿಡೋದ್ರಿ. ಈಗ ನೋಡ್ರಿ, ಅದನ್ನು ಒಂದು ಟಿಶ್ಯೂ ಪೇಪರ್ ಹಾಕಿ ಒಂದು ಪ್ಲೇಟ್ ಒಳಗೆ ಟಿಶ್ಯೂ ಪೇಪರ್ಗೆ ಶಿಫ್ಟ್ ಮಾಡಕತ್ತಿದ ನೋಡ್ರಿ. ಕರೆಕ್ಟಾಗಿ ಶಾಬು ವಡ ಬಂದವ. ಈ ಶಿವರಾತ್ರಿಗೆ ನೀವು ಈ ಶಾಬು ವಡ ಮಾರೋದ ಮರಿಬೇಡ್ರಿ. ಯಾಕಂದ್ರೆ ಉಪವಾಸಕ್ಕೆ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಐತಿ ಶಾಬು ವಡ. ಈಗ ನಮ್ಮ ಎಲ್ಲ ಪ್ಲೇಟಿಗೆ ಶಿಫ್ಟ್ ಮಾಡೇವಿ. ಏನಿದ್ರೆ ಈಗ ರುಚಿ ನೋಡೋದು ನೋಡ್ರಿ. ಶಾಬು ವಡ ಜೊತೆ ಮೆಣಸಿನ್ಕಾಯಿ ಕರ್ದು ಇಟ್ಕೊಂಡಿವಿ. ಈ ಕರ್ದ ಮೆಣಸಿನ್ಕಾಯಿ ಅದ್ರ ಜೊತೆ ಮೊಸರ ಇತ್ತಂದ್ರೆ ಶಾಬು ವಡ ಉಪವಾಸಕ್ಕೆ ಭಾಳ ಅಂದ್ರೆ ಭಾಳ ಬೆಸ್ಟ್ ರೆಸಿಪಿ ಐತಿ. ಈ ಶಾಬು ವಡ ನೋಡಿದ ಕೂಡಲೇ ನೀವು ನಿಮ್ಮ ಬಂಧು ಮಿತ್ರರಿಗೆ ಮಾಡಿಕೊಡ್ರಿ. ಹಂಗೆ ಈ ವಿಡಿಯೋನೂ ಎಲ್ಲರಿಗೂ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಈ ಶಿವರಾತ್ರಿಗೆ ಈ ಶಾಬು ವಡ ನೀವು ಮಾಡೇ ಮಾಡ್ತೀರಿ ಅಂತೇಳಿ ತಿಳಿದೀನಿ. ಇಲ್ಲಿ ತನಕ ಸ್ಕಿಪ್ ಮಾಡೋನಿಲ್ದ ನೀವೆಲ್ಲರೂ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.